ಹೌದು, ಚಿಕ್ಕಣ್ಣದ ಆಕ್ಟಿಂಗ್ ಮತ್ತೆ ರಘುವಣ್ಣ ಅಂತ ಆಕ್ಟಿಂಗ್ ಸೂಪರ್ ಆಗಿದೆ ಮಾತ್ರ. ಅವ್ರದ್ದು ಹೇಳು ಹೇಳುವಂತ ಮಾಡಿ ಸೂಪರ್ ಆಗಿದೆ ಪಿಕ್ಚರ್ ಮಾತ್ರ ಸಖತ್ತಾಗಿದೆ ಸರ್. ತುಂಬಾ ಮನೆ ಮಂದಿ ಕೂತು ನೋಡುವಂತ ಪಿಕ್ಚರ್ ಅದು ಸೂಪರ್ ಆಗಿದೆ. Thank you thank you.
Chikkanna comedy ತುಂಬಾ ಚೆನ್ನಾಗಿದೆ. ಕ್ಲೈಮ್ಯಾಕ್ಸ್ ಫುಲ್ ಎಂಟರ್ಟೈನಿಂಗ್ ಆಗಿದೆ. ಚಿಕ್ಕಣ್ಣ ಕಾಮಿಡಿ ಬೆಸ್ಟ್.
ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾರೆ, ಸಖತ್ತಾಗಿದೆ. ರಂಗಣ್ಣ ರಘು ಅವರ ಆಕ್ಟಿಂಗ್ ಆಕ್ಟಿಂಗ್ ಚೆನ್ನಾಗಿದೆ.
ಆಕ್ಟಿಂಗ್ ಮಾತ್ರ
ಮೇಡಮ್ ಅವ್ರದ್ದು ಆಕ್ಟಿಂಗ್ ಚೆನ್ನಾಗಿ ಮಾಡಿದ್ದಾರೆ, ಸೂಪರ್ ಆಗಿ ಮಾಡಿದ್ದಾರೆ. ಚಿಕ್ಕಣ್ಣ ಅವ್ರ ಆಕ್ಟಿಂಗ್ ಒಂದು ಸೂಪರ್ ಬಾಸು, ಎಲ್ಲ ಸೂಪರ್ ಬಾಸು. ಹಂಡ್ರೆಡ್ ಡೇಸ್ ಓಡೇ ಬರ್ಬೇಕು.
ಎಲ್ಲದೂ ಇಷ್ಟ ಆಯ್ತು.
ಪಾರ್ಟ್ ಟೂ ಬರ್ತಿದೆ, ಪಾರ್ಟ್ ಟೂ ಬರುತ್ತೆ, ಏನ್ ಹೇಳ್ತೀರಾ?
ಸೂಪರ್ ಚೆನ್ನಾಗಿದೆ ಪಿಕ್ಚರ್ ಮಾತ್ರ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ಚೆನ್ನಾಗಿದೆ. ಎಲ್ಲ ಪ್ರತಿಯೊಬ್ಬರು ಚೆನ್ನಾಗಿದೆ, ಪಿಕ್ಚರ್ ಚೆನ್ನಾಗಿದೆ.
ಎಲ್ಲ ಇಷ್ಟ ಆಯ್ತು. ಕ್ಲೈಮ್ಯಾಕ್ಸ್ ಅಂತೂ ಸೂಪರ್
ಸೂಪರ್ ಆಗಿದೆ, ಬಂದು ಎಲ್ಲರೂ ನೋಡಿ. ಸೂಪರ್ ಸೂಪರ್ ಸೂಪರ್
ಆನೆ ಫೈಟ್ ಎಲ್ಲ ಸಖತ್ತಾಗಿದೆ ನೋಡಿ.
ಸೂಪರ್, ಸಖತ್ತಾಗಿದೆ, ಸಖತ್ತಾಗಿದೆ, ಸಖತ್ತಾಗಿದೆ. ಎಲ್ಲ ಮೂವಿ ಬಂದು ನೋಡಿ ಎಲ್ಲರೂ.
ಚೆನ್ನಾಗಿದೆ, ಚೆನ್ನಾಗಿದೆ. ಚಿಕ್ಕಣ್ಣ ಅವ್ರ ಕಾಮಿಡಿ ಅಂತ ತುಂಬಾ ಚೆನ್ನಾಗಿದೆ.
ಸಿನಿಮಾದಲ್ಲಿ ಏನ್ ಇಷ್ಟ ಆಯ್ತು? ಸಿನಿಮಾದಲ್ಲಿ ಏನ್ ಇಷ್ಟ ಆಯ್ತು?
ಸಿನಿಮಾದಲ್ಲಿ ಏನ್ ಇಷ್ಟ ಆಯ್ತು ಅಂದ್ರೆ ಯಾವ್ದಿಂದನೂ ಹೋಗ್ಬಾರ್ದು, ಕಷ್ಟಪಟ್ಟು ದುಡಿದ್ರೆ ಮಾತ್ರನೇ ಸಿಗೋದು ಅನ್ನೋದೊಂದು ಮೇನ್ ಪಾರ್ಟ್ ಇದೆ ಅಷ್ಟೇ. ಬಟ್ ಕಾಮಿಡಿ ಆಗಿ ತೋರಿಸಿದಾರಲ್ಲ, ಅದು ತುಂಬಾ ಚೆನ್ನಾಗಿದೆ. ಎಲ್ಲ ಫ್ಯಾಮಿಲಿ ಕೂತ್ಕೊಂಡು ನೋಡೋ ಅಂತ ಸಿನಿಮಾ ಚೆನ್ನಾಗಿದೆ.
ಓಕೆ.
ತುಂಬಾ ಚೆನ್ನಾಗಿದೆ ಮೂವಿ. ಚಿಕ್ಕಣ್ಣ ಸರ್ ಅವ್ರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಹಾಗೂ ಸಸ್ಪೆನ್ಸ್ ಥ್ರಿಲ್ಲರ್ ತುಂಬಾ ಚೆನ್ನಾಗಿದೆ. ಎಲ್ಲಾರು ನೋಡಿ, ಫಾರೆಸ್ಟ್ ಮೂವಿನ ಸಪೋರ್ಟ್ ಮಾಡಿ. Thank you.
ಸಾಧನೆ ಮಾಡ್ತಾರೆ ಅಂದ್ರೆ ಸಾಧನೆ ಅಲ್ಲ, ಒಂದೇನೋ ಅವರು ಜೀವನದಲ್ಲಿ ಏನೋ ಮಾಡ್ಬೇಕು ಅಂತ ಹೊರಟಿರೋರು ಹೇಗೆ ಎಲ್ಲ ಕಷ್ಟ ಪಡ್ತಾರೆ ಮತ್ತೆ ಹೇಗೆ ನಿಭಾಯಿಸ್ತಾರೆ ಅನ್ನೋದು ತೋರಿಸಿದ್ದಾರೆ. ಚೆನ್ನಾಗಿದೆ, ಫ್ಯಾಮಿಲಿ ನೋಡ್ಬೋದು, ಫ್ಯಾಮಿಲಿ.
ಫಿಲಿಮು ಬಹಳ ಚೆನ್ನಾಗಿದೆ. ಮತ್ತೆ ಜೊತೆಗೆ ಕಾಡಿನ ಒಂದು ರಹಸ್ಯ ಏನಿದೆಯೋ ಚಿನ್ನದ ಬಗ್ಗೆ, ಮತ್ತೆ ಈ ದೇವಳದು ಒಂದು ಕಾಟ, ರಾಕ್ಷಸಗಳದ್ದು ಒಂದು ಕಾಟ, ಬಟ್ ಚಿನ್ನ ಎಲ್ಲಿ ಹೆಂಗಿಟ್ಟಿದ್ದಾರೆ ಏನು ಇಪ್ಪತ್ತು ವರ್ಷಗಳದ್ದು ಕತೆಗಳನ್ನ ಕೇಳಿ ಫಿಲಿಮ್ ಚೆನ್ನಾಗಿದೆ.
ಯಾವ ಪಾತ್ರ ಇಷ್ಟ ಆಯ್ತು ಸರ್?
ಆ, ಚಿಕ್ಕಣ್ಣವ್ರದ್ದು ಬಹಳ ಚೆನ್ನಾಗಿದೆ, ಆಕ್ಷನ್ ಮಾಡಿದ್ದಾರೆ. ಮತ್ತೆ ದೆವ್ವ ಅವ್ರ ಮೇಲೆ ಬರ್ತೈತೆ. ಒಂದು ವಿಶ್ವಾಸದಲ್ಲಿ, ಒಂದು ನಂಬಿಕೆನಲ್ಲಿ ಫಿಲಿಮ್ ಚೆನ್ನಾಗಿದೆ.
ಸರ್ ನೀವು
ರಂಗಾಯಣರಿಗೂ ಚೆನ್ನಾಗಿ ಮಾಡಿದ್ದಾರೆ, ಚಿಕ್ಕಣ್ಣನೂ ಪರವಾಗಿಲ್ಲ. ಓವರ್ ಆಲ್ ಹೀರೋಯಿನ್ ಚೆನ್ನಾಗಿ ಮಾಡಿದ್ದಾರೆ. ಬಟ್ ಬಹಳ ಫಾರೆಸ್ಟ್ ಅಲ್ಲಿ ತುಂಬಾ ಕಲಿಯೋದಿದೆ. ನಾವೆಲ್ಲ ಹೋದ್ರೆ ಹೇಗೆ ಒಂಟಿಯಾಗಿರೋದು, ಹೇಗೆ ಏನು, ತುಂಬಾ ಕಷ್ಟಗಳು ನಡೆಯುತ್ತೆ. ಅದನ್ನ ಕ್ಲೀನಾಗಿ ಸಿನಿಮಾ ತೆಗ್ದಿದ್ದಾರೆ. ಅದನ್ನ ಎಲ್ಲರೂ ನೋಡಿ ಎಲ್ಲರೂ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಸಿನಿಮಾಗೆ ಆಲ್ the best, ಒಳ್ಳೇದಾಗಲಿ. Thank you.
Sir, film completely ಇಷ್ಟ ಆಗಿದೆ. ಟ್ವಿಸ್ಟ್, ಲಾಸ್ಟ್ ಟ್ವಿಸ್ಟ್ ತುಂಬಾ ಚೆನ್ನಾಗಿದೆ. ಚೆನ್ನಾಗಿದೆ ಫಿಲಮ್, ಸಖತ್ತಾಗಿದೆ.
ಏನ್ ಇಷ್ಟ ಆಯ್ತು ಸರ್?
ಟ್ವಿಸ್ಟ್ ಮೇಡಮ್, ಲಾಸ್ಟ್ ಅಲ್ಲಿ ಒಂಥರ ಒರಿಜಿನಾಲಿಟಿಗೆ ಹತ್ರ ಇರೋ ತರ ಇದೆ.
ಮೂವಿ ತುಂಬಾ ಸೂಪರ್ ಆಗೈತೆ. ಕಾಮಿಡಿ ಮತ್ತೆ ರಿಯಲ್ ಇನ್ಸಿಡೆಂಟ್ಸ್ ಎಲ್ಲ ಸೂಪರ್ ಆಗಿ ತಗೊಂಡಿದ್ದಾರೆ. ಎಲ್ಲ ಚೆನ್ನಾಗಿ ಬಂದಿದೆ.
ಆಗ್ಲಿ, ಆನೆದು ಮತ್ತೆ ಮಾಟ ಮಂತ್ರದಲ್ಲ ವಿ ಎಫ್ ಎಕ್ಸ್ ಆಗ್ಲಿ, ಕ್ಲೈಮ್ಯಾಕ್ಸ್ ಎಲ್ಲ ಸೂಪರ್ ಆಗಿ ಬಂದೈತೆ. ವಿ ಎಫ್ ಎಕ್ಸ್ ಎಲ್ಲ ಸೂಪರ್ ಆಗಿ ಮಾಡೋರೆ. ಅವ್ರದ್ದು ಬೆಸ್ಟ್. ಚಿಕ್ಕಣ್ಣ ಆಗ್ಲಿ ಮತ್ತೆ ಇವರು ಎಲ್ಲಾ ಹೀರೋಗಳು ಒಬ್ರಿಗಿನ ಒಬ್ರು ಸೂಪರ್ ಆಗಿ ಮಾಡೋರೆ. ಯಾರು ಏನು ಕಮ್ಮಿ ಇಲ್ಲ. ಹಾ, ಟು ಬಿ ಕಂಟಿನ್ಯೂಡ್ ಅಂತ ಹೇಳೋರೆ, ಪಾರ್ಟ್ ಬರುತ್ತೆ.
ಡೈರೆಕ್ಟರ್ ಚಂದ್ರಮೋಹನ್, ನಾನು ರವಿಚಂದ್ರನ್ ಅವ್ರ ಹತ್ರ ಅಸಿಸ್ಟೆಂಟ್ ಆಗಿ ಕೆಲಸ ಮಾಡ್ತಿದ್ವಿ. ಅಲ್ಲಿಂದ ನನ್ನ ಪರಿಚಯ ಅವರು. ಸೊ ಇದು ಅವ್ರದ್ದು ನಾಲ್ಕನೇ ಸಿನಿಮಾ, ಫಾರೆಸ್ಟ್ ಅಂತ ಮಾಡ್ತಿದ್ದಾರೆ. ಓಕೆ, ಸೊ ನನ್ನ ಕತೆ ಹೇಳಿದ್ರು ಅವರು, ಫಾರೆಸ್ಟ್ ಸಿನಿಮಾ ಕತೆ ಹೇಳಿದ್ರು. ನಾ ಹೇಳಿದ್ದೆ, ಆ, ಮೋಹನ್, ನಾವೆಲ್ಲ ಚಂದ್ರಮೋಹನ್ ಮೋಹನ್ ಮೋಹನ್ ಅಂತಾರೆ, ಏ ಹಿಟ್ ಆಗುತ್ತೆ ಸಿನಿಮಾ. ಸೊ ಏನ್ ಸರ್ ಹಿಂಗ್ ಹೇಳ್ತೀರಿ? ಸೊ ಹೌದು, ಎಂಟರ್ಟೈನ್ಮೆಂಟ್ ಇದೆ ರೀ, ಚೆನ್ನಾಗಿದೆ. ಇದನ್ನ ಆಡಿಯನ್ಸ್ ನ ಎಂಗೇಜ್ ಮಾಡ್ಕೊಳ್ಳುವಂತ ಎಲಿಮೆಂಟ್ಸ್ ಇದೆ, ಚೆನ್ನಾಗಿದೆ ಅಂತ ಅವತ್ತೇ ಹೇಳಿದ್ದೆ. ಸೊ ವಿಜುವಲ್ಸ್ ನೋಡಿದ್ರೆ ಬಿಗಿನಿಂಗ್ ಇಂದ ಎಂಡ್ ತನಕ. ಸೊ ಅವ್ರ ಕತೆ ಏನ್ ಹೇಳಿದ್ರು, ಅದಕ್ಕೇನ್ ಬೇಕೋ ಅದನ್ನ ವಿಜುವಲ್ ಮಾಡ್ಕೊಟ್ಟಿದ್ದಾರೆ. ಅಂದ್ರೆ ಎಕ್ಸಿಕ್ಯೂಷನ್ ಆಫ್ ಸ್ಕ್ರಿಪ್ಟ್ ಶೂಟಿಂಗ್ ಅಂತಾರೆ. ಅವ್ರ ಕತೆಲಿ ಏನ್ ಹೇಳಿದ್ದಾರೆ ಅಷ್ಟೇ ಚೆನ್ನಾಗಿ ಸಿನಿಮಾ ಮಾಡಿದ್ದಾರೆ. ಸೊ ಆಡಿಯೋ ಚೆನ್ನಾಗಿದೆ, ವಿಜುವಲ್ ಚೆನ್ನಾಗಿದೆ. ಆಮೇಲೆ ಕ್ಯಾರೆಕ್ಟರ್ಗಳು ಸೆಲೆಕ್ಟ್ ಮಾಡ್ಕೊಂಡಿದಾರಲ್ಲ ಚಿಕ್ಕಣ್ಣ, ಆ ಕ್ಯಾರೆಕ್ಟರ್ ಸೂಟ್ ಕ್ಯಾಸ್ಟಿಂಗ್ ತುಂಬಾ ಚೆನ್ನಾಗಿದೆ. ಚಿಕ್ಕಣ್ಣ ಚೆನ್ನಾಗಿ ಮಾಡಿದ್ದಾರೆ, ಅಜನೀಶ್ ಲೋಕನಾಥ್ ಚೆನ್ನಾಗಿ ಮಾಡಿದ್ದಾರೆ, ಗುರುನಂದನ್ ಚೆನ್ನಾಗಿ ಮಾಡಿದ್ದಾರೆ, ಅರ್ಚನಾ ಕೊಟ್ಟಿಗೆ ಚೆನ್ನಾಗಿ ಮಾಡಿದ್ದಾರೆ, ರಂಗಾಯಣ ರಘು ಸರ್ ಅಂತೂ ಸೂಪರ್ ಆಗಿ ಮಾಡಿದ್ದಾರೆ. ಆಮೇಲೆ ಅಫ್ಕೋರ್ಸ್ ಎಂಡಲ್ಲಿ ಆ ಮಲಯಾಳಂ ಆರ್ಟಿಸ್ಟ್ ಒಬ್ಬ ಬರ್ತಾನೆ ಬೀರೋ ಅನ್ನೋ ಪಾತ್ರದಲ್ಲಿ, ಅವ್ನು ತಿಂದಾಕ್ಬಿಟ್ಟಿದ್ದಾನೆ. ಇನ್ನೊಬ್ರು ಏಟ್ ಅಡಿ ಅಂದ್ರೆ ಏಟ್ ಫೀಟ್ ಸ್ತ್ರೀ ಟೂಲ್ ಮಾಡಿದಾರಲ್ಲ ಸುನೀಲ್, ಅವ್ರು ತಗೊಂಡಿದ್ದಾರೆ. ಸೊ ಅವ್ರದ್ದು ಸಖತ್ತಾಗಿದೆ. ಸೊ ಒಟ್ಟಾರೆ ಸಿನಿಮಾ ಬಿಗಿನಿಂಗ್ ಎಂಡ್ ತನಕ ಮುಗಿಯೋದೇ ಗೊತ್ತಾಗಲ್ಲ, ಸಖತ್ತಾಗಿದೆ cinema.
Sir, first time first show ಬಂದಿದ್ದೀರಾ, ಸೊ ಆಡಿಯನ್ಸ್ ರಿಯಾಕ್ಷನ್ ನೋಡೇ ಇರ್ತೀರಾ, ಸೊ ಹೇಗೆ ಅನಿಸ್ತು?
ಅಲ್ಲ, ಬರೋದ್ ಕತೆ ನಮ್ ಸಿನಿಮಾಗಿಂತ ಡಬ್ಬಿಂಗ್ ಅಲ್ಲಿ ಎಲ್ಲ ಡೀಟೇಲ್ಸ್ ನೋಡ್ಬಿಡ್ತೀವಿ. ಆಡಿಯನ್ಸ್ ರಿಯಾಕ್ಷನ್, ಅವ್ರು ನಗೋದು, ಆ ಕಾಮಿಡಿಗೆಲ್ಲ ನಗ್ತಿರುವಾಗ ಮತ್ತೆ ಆ ಸೀರಿಯಸ್ ಎಮೋಷನ್ ಅಲ್ಲಿ ಅವ್ರು ಫೀಲ್ ಮಾಡೋದಾಗ ನಮ್ಗೆ ಎಲ್ಲ ಖುಷಿ ಸಿಗೋದು. ಸೊ ನಾನು ಸಿನಿಮಾ ಸುಮ್ಮನೆ ಪರ್ದೆ ನೋಡಿದೆ, ಬಟ್ ಆಡಿಯನ್ಸ್ ನನ್ನ ಪಕ್ಕದಲ್ಲಿ ಫ್ಯಾಮಿಲಿ ಎಲ್ಲ ಕೂತಿದ್ರು, ಅವರೆಲ್ಲ ನಗ್ತಿದ್ದ ಕಾಮಿಡಿ ಖುಷಿ ಆಗ್ತಿತ್ತು. ಆ, ಅಷ್ಟೇ ಅಲ್ವಾ, ಈ ಎಲ್ಲ ಶ್ರಮಕ್ಕೂ ಆ, ಪ್ರತಿಫಲ ಆಡಿಯನ್ಸ್ ಎಂಜಾಯ್ ಪಡ್ತೀರ ಅಂದಾಗ. ಅಂಡ್ ಮೋಹನ್ ಸರ್ ಪ್ರೀವಿಯಸ್ ಸಿನಿಮಾ ನೋಡಿದ ಅವ್ರ ಕಾಮಿಡಿನೇ ಪ್ಲಸ್ ಅವ್ರಿಗೆ, ಅವ್ರ ವೇ ಆಫ್ ಡಾರ್ಕ್ ಹ್ಯೂಮರ್ ಅದೇ ಅವ್ರ ಪ್ಲಸ್. ಸೊ ಈ ಸಿನಿಮಾಲೂ ಗುರುನಾಥ್ ಹೇಳ್ತಾರೆ, ಒನ್ not ten minutes ನನಗೆ ಹೋಗಿದ್ದೆ ಗೊತ್ತಾಗ್ಲಿಲ್ಲ. ನಾವೇ ಮಾಡಿದೀವಿ, ಆಕ್ಟ್ ಮಾಡಿದ್ವಿ, but one not ten minutes ಹೋಗಿದ್ದೆ ಗೊತ್ತಾಗ್ಲಿಲ್ಲ, ಅಷ್ಟು ಕಾಮಿಡಿ. ಸೊ ಎಲ್ಲ ಕ್ರೆಡಿಟ್ ಮೋಹನ್ ಸರ್.
ಒಂದಿಷ್ಟು ಹಿರಿಯ ನಟರ ಜೊತೆ ನಟನೆ ಮಾಡುವಂತ ಅವಕಾಶ ಸಿಕ್ಕಿದೆ. ರಂಗಾಯಣ ರಘು ಸರ್ ಇರ್ಬೋದು, ಅವಿನಾಶ್ ಸರ್ ಇರ್ಬೋದು, ಸೊ ಹೇಗಿತ್ತು ಅವರ ಜೊತೆ ಒಡನಾಟ?
ಮುಂಚೆನೂ ಮಾಡಿದ್ವಿ ನಾವು ರಘು ಸರ್ ಜೊತೆ ಒಂದು ಟೂ ತ್ರೀ ಫಿಲ್ಮ್ಸ್ ಮಾಡಿದ್ವಿ, ಅವಿನಾಶ್ ಸರ್ ಜೊತೆ ಮಾಡಿದ್ವಿ. ಸೊ ಇಲ್ಲಿ ಏನಾಯ್ತು ಅಂದ್ರೆ ಎಲ್ಲ ಫ್ರೆಂಡ್ಸ್ ಆಗಿದ್ವಿ. ಮೋಹನ್ ಸರ್ ಇಂದ ಎಲ್ಲರೂ ಒಟ್ಟು ಎಲ್ಲರೂ ಎಲ್ಲರೂ ಗುರು ಪರಿಚಯ ಇದ್ರು, ಚಿಕ್ಕಣ್ಣ ಅವ್ರ ಪರಿಚಯ, ಅರ್ಚನಾ ಅರ್ಚನಾ ನಾನು ವಾಸು ಮಾಡಿದ್ವಿ. ಸೊ ಎಲ್ಲರೂ ಪರಿಚಯ ಇತ್ತು. ಬಟ್ ಒಂದು ಸಿನಿಮಾ ಅಲ್ಲಿ ಎಲ್ಲ ಒಂದ್ ಮೂರ್ನಾಲ್ಕು ದಿನ ಮಾಡ್ತಿದ್ವಿ. ಇಲ್ಲಿ full length every day almost ಒಂದು eighty eighty five days we were like a family. And ಇದು ಎಸ್ಪೆಷಲಿ ನಿಮಗೆ ಇಡೀ ಸೆಕೆಂಡ್ ಹಾಫ್ ಕ್ಲೈಮ್ಯಾಕ್ಸ್ ಬರೀ ನೈಟ್ ಇರುತ್ತೆ. ಅದು ಆಲ್ಮೋಸ್ಟ್ ಮೋಹನ್ ಸರ್ ಒಂದು ಇಪ್ಪತ್ತು ಇಪ್ಪತ್ತೈದು ದಿನ ತೆಗ್ದಿದ್ದಾರೆ. ಸೊ ಅಷ್ಟೊಂದು ಹಾರ್ಡ್ ವರ್ಕ್ ಇತ್ತು. ಸೊ ಅದೇ ಮಜಾ.
ಸರ್, ಇಷ್ಟು ದಿವಸ ನೀವು ಲವರ್ ಬಾಯ್ ಆಗಿ ಕಾಣಿಸ್ಕೊಳ್ತಾ ಇದ್ರಿ.
ಚಿತ್ರದಲ್ಲಿ
ಇದರಲ್ಲಿ ಫುಲ್ ಅಂದ್ರೆ ಒಂದು
ನನ್ನ ಎಲ್ಲ ಡೈರೆಕ್ಟರ್ ವಿಷನ್ ಅವರು ಅವ್ರಿಂದ ನನ್ನ ಪಾತ್ರ ಹೀಗಿದ್ರೆ ಚೆನ್ನಾಗಿರುತ್ತೆ ಅಂತ ಅವ್ರು ಅದನ್ನ ಊಹೆ ಮಾಡ್ಕೊಂಡ್ರು. ಅದಕ್ಕೆ ತಕ್ಕಂತೆ ಮೋಲ್ಡ್ ಆಗಿದೆ ಅಷ್ಟೇ. As an artist I have to do everything.
Sir, ಇವಾಗ ಕಾಡಲ್ಲಿ ಇದೆಲ್ಲ ಸ್ಟೋರಿ ನಡೀಬೇಕಾದ್ರೆ ಅಲ್ಲಿ ಏನಾದ್ರು ಇನ್ಸಿಡೆಂಟ್ ಆಗಿದೆ, ಏನಾದ್ರು ಇತ್ತ ನಿಮ್ಗೆ?
ಇನ್ಸಿಡೆಂಟ್ ಅಂದ್ರೆ ನಮ್ಗೆ ಏನ್, ನಾವೇ ನೂರೈವತ್ತು ಜನ ಇದೆ, ನಮ್ಮ ನೋಡಿ ಆ, ಏನಾದ್ರು ಪ್ರಾಣಿ ಪಕ್ಷಿಗಳು ಭಯ ಪಡ್ಬೇಕಿತ್ತು. ನಾವು ಗುಂಪು ಗುಂಪು ನೂರೈವತ್ತು ಇನ್ನೂರು ಜನ. ಅಂದ್ರೆ to be very frank, deep forest ಅಲ್ಲಿ ಶೂಟ್ ಮಾಡೋ ಪರ್ಮಿಷನ್ ನಾವು ಎಡ್ಜಸ್ ಅಲ್ಲೇ ಮಾಡ್ತಾ ಇದ್ದೀವಿ ಎಲ್ಲ. ಎಲ್ಲೆಲ್ಲಿ ಪರ್ಮಿಷನ್ ಕೊಡಿಸ್ಕೊಂಡು ಮಾಡ್ತಾ ಇದ್ದೀವಿ. ಅಲ್ಲಿ ಆ ತರ ಯಾವ್ದು ಡಿಸ್ಟರ್ಬೆನ್ಸ್
ಸರ್, ಇವಾಗ ಅಭಿಮಾನಿಗಳ ಜೊತೆ ನೀವು ಕುತ್ಕೊಂಡು ನೋಡ್ಬೇಕಾದ್ರೆ ಇಂಥ ಒಂದು ಪರ್ಟಿಕ್ಯುಲರ್ ಸೀನ್ಗೆ ಅವ್ರು ಜಾಸ್ತಿ ನಕ್ಕಿತ್ತು?
ಏನಾಗುತ್ತೆ ಅಂದ್ರೆ ನಾವು ನನ್ಕೊಂಡಿರ್ತೀವಿ, ಬಟ್ ಅವ್ರ ರಿಯಾಕ್ಷನ್ ಇನ್ನೊಂದಾಗುತ್ತೆ. ಓ, ಈ ಸೀನ್ ಸ್ವಲ್ಪ ಇದು ಅನ್ಕೊಂಡ್ರೆ ಆ ಸೀನ್ ಡಬಲ್ ಆಗಿರುತ್ತೆ. ಸೊ ಅದನ್ನ ಎಕ್ಸ್ಪೀರಿಯನ್ಸ್ ಮಾಡ್ತಿರ್ತೀವಿ. ಅರ್ಚನ ಅವರ ಎಪಿಸೋಡ್ಸ್ ಆಗಿರ್ಬೋದು, ಚಿಕ್ಕಣ್ಣ ಅವ್ರ ಎಪಿಸೋಡ್ಸ್ ಎಲ್ಲವೂ ವರ್ಕೌಟ್ ಆಗುತ್ತೆ ಅನ್ನೋ ಡೌಟ್ ಎಲ್ಲ. ಥಿಯೇಟರ್ ಅಷ್ಟು ಜನ ನಗ್ತಿರುವಾಗ ಓಕೆ ಅಂದ್ರೆ ಅವ್ರಿಗೆ ಗೊತ್ತಿತ್ತು ಇದು ವರ್ಕೌಟ್ ಆಗುತ್ತೆ ಅನ್ನೋದು.
ಸರ್, ಇವಾಗ ಲಾಸ್ಟ್ ಒಂದು ಸೀನ್ ಅಲ್ಲಿ ಒಂದು ತೆಲುಗುದು ಒಂದು ಮಾತಾಡಿದ್ರು, ಅದು ನಿಮ್ಗೆ ಓನಾ ಇಲ್ಲ ಅಂದ್ರೆ?
ಓನ್ ವಾಯ್ಸ್, ಬಟ್ ಸ್ವಲ್ಪ ಡಬ್ಬಿಂಗ್ ಅಲ್ಲಿ ಇದು ಮಾಡಿ.
ಸರ್, ಫೈನಲಿ ಫ್ಯಾನ್ಸ್
ಫೈನಲಿ ನಮ್ಮ ಕರ್ತವ್ಯ ಆಯ್ತು, ಸಿನಿಮಾ ಮಾಡಿದ್ರೆ ಮೋಹನ್ ಸರ್ ಡ್ರೀಮ್. ಈಗ ಅಂದ್ರೆ ನಾನು always believe word of mouth. ಯಾವ ಸಿನಿಮಾ ನಾವು ಎಷ್ಟೇ ಪ್ರಚಾರ ಮಾಡಿದ್ರು ಜನ ಬರಲ್ಲ, ಜನದಿಂದ ಜನಕ್ಕೆ ಹೋಗ್ಬೇಕು. ನೋಡಿದವರು ಅದನ್ನ ಹೋಗಿ ಹೇಳ್ದಾಗಲೇ. ಸೊ ಎಲ್ಲ ಒಳ್ಳೇದು ಆಗ್ಲಿ ಅಂದ್ರೆ ಬಯಸ್ತೀನಿ.
ಸರ್, ಇನ್ನೊಂದು ಪ್ರಶ್ನೆ, ಇಂಥ ಒಂದು ಒಳ್ಳೆ ಸಿನಿಮಾ ಜನಗಳು ಒಂದ್ ಸ್ವಲ್ಪ ಮಿಸ್ ಮಾಡ್ಕೊಳ್ತಾರೆ ನೋಡದೆ ಹೋದ್ರೆ?
ಇಲ್ಲ ಸರ್, ನಾನು ಆ ತರ ಬಿಲೀವೇ ಮಾಡಲ್ಲ. ಆ ತರ ಬಿಲೀವ್ ಮಾಡಿದ್ರೆ ನಾನು ನಲ್ವತ್ತು ದಿನ ಆರಾಮ ಹೋಗ್ತಿಲ್ಲ, ಹಾಸ್ಪಿಟಲ್ ಆಗ್ತಿಲ್ಲ. ಆ ಸಿನಿಮಾಗೆ ಏನ್ ತಕ್ಕಬೇಕು ಹಂಡ್ರೆಡ್ ಪರ್ಸೆಂಟ್. ಅದು ಆಗಿಲ್ಲ ಅಂದ್ರೆ ನಾವು ಸುಮ್ಮನೆ ಸಬೂಬ್ ಅನ್ಕೊಳ್ತೀವಿ. ಬಟ್ ಹಂಡ್ರೆಡ್ ಪರ್ಸೆಂಟ್ ಸಿನಿಮಾಗೆ ಏನ್ ಬೇಕೋ ಅದನ್ನ ತಗೊಂಡೇ ಬರೋದು.
ಓಕೆ, ತುಂಬಾ ಖುಷಿ ಆಗ್ತಾ ಇದೆ. ಸುಮಾರು ತುಂಬಾ ವರ್ಷಗಳ ಕನಸು, ಒಂದು ದೊಡ್ಡ ಬಜೆಟ್ ಅಲ್ಲಿ ಮಲ್ಟಿ ಸ್ಟಾರ್ ಸಿನಿಮಾ ಮಾಡ್ಬೇಕು ಅಂತ ಆಸೆ ಇಟ್ಕೊಂಡಿದ್ದೆ. ಸೊ ನಾನೇನು ಕಾಮಿಡಿ ಸಿನಿಮಾಗಳು ಮಾಡ್ಕೊಂಡ್ ಬರ್ತಿದ್ದೆ, ಬಾಂಬೆ ಮಿಠಾಯಿ, ಡಬಲ್ ಇಂಜಿನ್, ಆ ತರ ಮೂರು ನಾಲ್ಕು ಇಂಪಾರ್ಟೆನ್ಸ್ ಕ್ಯಾರೆಕ್ಟರ್ ಇಟ್ಕೊಂಡು ಎಲ್ಲರಿಗೂ ನ್ಯಾಯ ಒದಗಿಸುವಂತ ಒಂದು ಸ್ಕ್ರಿಪ್ಟ್ ಮಾಡ್ಬೇಕು ಅಂತ ಆಸೆ. ಸೊ ಒಂದು ಆ, ಒಂದು ರಿಯಲ್ ಇನ್ಸಿಡೆಂಟ್ ಏನು ಒಂದು ಕ್ಯಾರೆಕ್ಟರ್ ಇನ್ಸ್ಪೈರ್ ತಗೊಂಡು ಒಂದು ಬೀರಾ ಅನ್ನೋ ಒಂದು ಕ್ಯಾರೆಕ್ಟರ್ ಇಟ್ಕೊಂಡು ಮಾಡಿರುವಂತ ಕತೆ. ಒಂದು ಒಳ್ಳೆ ಬಜೆಟ್ ಅಲ್ಲಿ ಆ, ಎಲ್ಲರಿಗೂ ನ್ಯಾಯ ಒದಗಿಸ್ಬಿಟ್ಟು ಒಳ್ಳೆ ಸಿನಿಮಾ ಮಾಡಿದೀವಿ. ಆಡಿಯನ್ಸ್ ರಿಯಾಕ್ಷನ್ ತುಂಬಾ ಚೆನ್ನಾಗಿ ಬರ್ತಾ ಇದೆ, ತುಂಬಾ ಹ್ಯಾಪಿ ಆಗಿದೆ.
ಸರ್, ಇವಾಗ ಫಾರೆಸ್ಟ್ ಆಯ್ತು, ಅದ್ರದ್ದು ಪಾರ್ಟ್ ಟೂ ಬರ್ತಾ ಇದೆ. ಪಾರ್ಟ್ ಟೂ ಅಂತ ಹೇಳಿದ್ದೀರಾ, ಸೊ ಅದು ಫಾರೆಸ್ಟ್ ಅಲ್ಲಿ ನಡೀತಾ, ಸಿಟಿಲಿ ನಡೀತಾ?
ನೆಕ್ಸ್ಟ್ ಮುಂದೆ ಯೋಚನೆ ಮಾಡ್ಬೇಕು ಅದನ್ನ. ಈಗ ಒಂದು ಲಿಂಕ್ ಕೊಟ್ಟಿದೀವಿ ಅಷ್ಟೇ, ಲೀಡ್ ತಗೊಂಡಿದೀವಿ. ಕಂಟಿನ್ಯೂ ಆಗುತ್ತೆ ಸ್ಕ್ರಿಪ್ಟ್, ಕ್ಯಾರೆಕ್ಟರೈಸೇಷನ್ ಎಲ್ಲ ಕಂಟಿನ್ಯೂ ಆಗುತ್ತೆ ಹೇಳಿದೀವಿ. ಮುಂದೆ ನೋ- ಯೋಚನೆ ಮಾಡ್ಬೇಕು ಅದ್ರ ಬಗ್ಗೆ.
ಸರ್, ಈ ಲೈನ್ ಹೇಗೆ ಹೊಳಿತು ಅಂತ?
ಆ, ನಾವು ನೋಡಿದ ಇನ್ಸಿಡೆಂಟ್ ಸರ್, ನಾವು ಕೇಳಿದ ಇನ್ಸಿಡೆಂಟ್ಗಳು ಏನೋ ಒಂದು ಎಲ್ಲೋ ಒಂದು ಈ ತರ ನಡೆದಿದೆ ಅನ್ನೋ ಘಟನೆ ಇಟ್ಕೊಂಡು ಆ ಇನ್ಸ್ಪೈರ್ ಆಗಿ ಮಾಡಿರುವಂತ ಕತೆ ಅಷ್ಟೇ ಇದು. ಯಾವ್ದೇ ಆದಂತ ವ್ಯಕ್ತಿಗೆ ಸಂಬಂಧಪಟ್ಟಿರೋದಲ್ಲ. ನಮ್ಮ ಕ್ಯಾರೆಕ್ಟರ್ ಬರೋದು ಬೀ ಬೀರ ಅನ್ನೋ ಒಂದು ಕ್ಯಾರೆಕ್ಟರ್ನ ಸೃಷ್ಟಿ ಮಾಡಿದೀವಿ. ಈ ಕ್ಯಾರೆಕ್ಟರ್ಗೆ ಕೆಲವು ಡಕಾಯಿತರು, ಕಾಡುಗಳ್ಳರು ಕಾರಣ ಆಗಿದ್ದಾರೆ. ಸೊ ಆ ಇನ್ಸ್ಪಿರೇಷನ್ ಅಲ್ಲಿ ಮಾಡಿರೋದು.
Audience reaction ಎಲ್ಲ ನೋಡಿದಾಗ
ಏ ತುಂಬಾ ಚೆನ್ನಾಗಿದೆ ಸರ್, ತುಂಬಾ ಚೆನ್ನಾಗಿ ಬಂತು, ಖುಷಿ ಆಗ್ತಾ ಇದೆ. ಬಟ್ ಇಷ್ಟು ವರ್ಷ ಏನ್ ಒಂದೊಂದು ವರ್ಷ ಕಷ್ಟಪಟ್ಟಿರ್ತೀವಿ, ಆಡಿಯನ್ಸ್ ರಿಯಾಕ್ಷನ್ಗೋಸ್ಕರನೇ ಇಷ್ಟೆಲ್ಲ ಪ್ರಯತ್ನ ಮಾಡಿ ಆ ರಿಯಾಕ್ಷನ್ ತುಂಬಾ ಚೆನ್ನಾಗಿ ಸಿಕ್ಕಿದೆ, ಹ್ಯಾಪಿ ಆಗಿದ್ದೀವಿ.
ಅದೇ first first
First day first show ನಾನು ಯೂಶಲಿ ಎಲ್ಲಾ ಸಿನಿಮಾನು maximum first day first show ನೋಡಕ್ ಟ್ರೈ ಮಾಡ್ತೀನಿ ಎಲ್ಲಾ ಜನರ ಜೊತೆ. ಆ ವೈಬೇ ಬೇರೆ ಇರುತ್ತಲ್ಲ, ಒಬ್ರೇ ಫೋನ್ ಅಲ್ಲಿ ನೋಡೋದು ಅಂಡ್ ಸ್ಮಾಲ್ ಅಲ್ಲೂ ಸಿನ್ ನೋಡೋದು ಸೈಲೆಂಟ್ ಆಗಿರುತ್ತೆ ಕಂಪ್ಯಾರಿಟಿವ್ಲಿ. ಸೊ ನನ್ಗೆ ಈ ವೈಬ್ ತುಂಬಾ ಇಷ್ಟ ಆಗುತ್ತೆ.
ಈ ಒಂದು ಹಾರರ್ ಅಲ್ಲಿ ನಿಮ್ಮ ಒಂದು ದೆವ್ವ ಬಂದಿರುತ್ತೆ.
ಹ್ಮ್
ಸೊ ಆ ಒಂದು ಘಟನೆ ಹೇಗಿತ್ತು?
ಫಸ್ಟ್ ಟೈಮ್ ಮಾಡಿರೋದು ಈ ತರ ಅಂಡ್ ಶೂಟಿಂಗ್ ಮಾಡೋ ಎಕ್ಸ್ಪೀರಿಯನ್ಸ್ ತುಂಬಾ ಫನ್ ಇತ್ತು. ಅಂಡ್ I hope ನಾವು ಮಾಡಿರೋದು ನಿಮ್ಗೆಲ್ಲ ಇಷ್ಟ ಆಗುತ್ತೆ.
Thank you.
Thank you so much, thank you.